ಈಗ ನಾರ್ಮಲ್ ಆಗಿ ಪೇಷಂಟ್ಸ್ ಕೇಳ್ತಾ ಇರ್ತಾರೆ, ಸೊ ಹರ್ನಿಯಾ ಅಂತ ಹೇಳಿದ್ರೆ ಏನು ಸರ್?
ಓಕೆ, ಹರ್ನಿಯಾ ಅಂದರೆ ಈ ಬಾಡಿಯಲ್ಲಿ ಕೆಲವು ಸತಿ ವೀಕ್ನೆಸ್ ಪಾಯಿಂಟ್ಸ್ಗಳಿರುತ್ತೆ. ಅಂಬೆಲಿಕಸ್ ಜಾಗ ಆಗಲಿ, ಇಂಗ್ವೈನಲ್ ಜಾಗದಲ್ಲಿ ಒಂದು ವೀಕ್ನೆಸ್ ಪಾಯಿಂಟ್ ಇದೆ. ಈ ವೀಕ್ನೆಸ್ ಪಾಯಿಂಟಲ್ಲಿ ಹೋಲ್ ಆಗುತ್ತೆ, ಸಣ್ಣ ಹೋಲ್ ಆಗುತ್ತೆ. ಅಲ್ಲಿಂದ ಕಂಟೆಂಟ್, ಇಂಟೆಸ್ಟೈನ್ ಆ ಥರದ ಕಂಟೆಂಟ್ ಹೊರಗಡೆ ಬರೋಕ್ಕೆ ಟ್ರೈ ಮಾಡುತ್ತೆ. ಅದನ್ನು ಹರ್ನಿಯಾ ಅಂತ ಕರಿತೀವಿ.
ಓಕೆ ಓಕೆ ಸರ್. ಸೊ ಯಾರಿಗೆ ಈ ಕಾಯಿಲೆ ಬರ್ಬೋದು ಸರ್ ಯೂಶಲಿ? ಅಂದ್ರೆ ಆ ಥರದ್ದು ಏನಾದರೂ ಏಜ್ ಗ್ರೂಪ್ ಇದೆಯಾ ಅಥವಾ ಬೇರೆಯವ್ರು ಮಾಡುವಂಥ ಕೆಲಸ ಏನಾದರೂ?
ಇಲ್ಲಿ ತುಂಬಾ ವೆರೈಟೀಸ್ ಆಫ್ ಹರ್ನಿಯಾ ಇದೆ. ಮಕ್ಕಳಲ್ಲಿ ಬರೋಂಥ ಹರ್ನಿಯಾ ಇದೆ, ಮಿಡ್ಲ್ ಏಜ್ ಅಲ್ಲಿ ಬರೋಂಥ ಹರ್ನಿಯಾ ಇದೆ, ಓಲ್ಡ್ ಏಜ್ ಅಲ್ಲಿ ಬರೋಂಥ ಹರ್ನಿಯಾಗಳಿದೆ. ಆಮೇಲೆ ಟೈಪ್ಸ್ ಆಫ್ ಹರ್ನಿಯಾ ಇದೆ. Umbilical hernia, inguinal hernia, lumbar hernia ಅಂತ ವೆರೈಟೀಸ್ ಆಫ್ ಟೈಪ್ಸ್ ಇದೆ. ಸೊ ಇದನ್ನೆಲ್ಲ ನಾವು ಡಯಾಗ್ನೋಸ್ ಮಾಡ್ಬೇಕಂದ್ರೆ ನಾವು ನೋಡಿದ್ರೆ ಇದನ್ನ ಡಯಾಗ್ನೋಸ್ ಮಾಡಕ್ ಸಾಧ್ಯ ಆಗುತ್ತೆ.
ಓಕೆ, ಅಂದ್ರೆ ಪೇಷಂಟು ಅವರು ಯಾವ ಕಂಡೀಷನ್ ಇದ್ದಾಗ ಅಥವಾ ಯಾವಾಗ ನಿಮ್ಮನ್ನು ನೋಡ್ಬೇಕು ಅಂತ ನೀವು ಸೂಚಿಸ್ತೀರಾ ಸರ್?
ಹೊಟ್ಟೆಲಿ ಎಲ್ಲಾದ್ರೂ ಒಂದ್ ಕಡೆ ಬಲ್ಜ್ ಇದೆ ಅಂತ ಅಂದ್ರೆ, ಎಲ್ಲೋ ಒಂದ್ ಕಡೆ ಊದ್ಕೊಂತ ಇದೆ, ಅಬ್ನಾರ್ಮಲ್. ಈಗ ನಾರ್ಮಲ್ ಆಗಿ ಅವ್ರಿಗೆ ಗೊತ್ತಿರುತ್ತೆ, ಎಲ್ಲೋ ಒಂದ್ ಕಡೆ ಊತ ಇದೆ ಅಂತ ಅಂದಾಗ ಆಬ್ವಿಯಸ್ಲಿ ಅದನ್ನ ನೆಗ್ಲೆಕ್ಟ್ ಮಾಡೋದು ಬೇಡ. ಈ ಹರ್ನಿಯಾದು ಸ್ಪೆಷಾಲಿಟಿ ಏನಂತಂದ್ರೆ, ಈ ಊತ ಹೋಗುತ್ತೆ ಬರುತ್ತೆ. ಇದು ಕಾಫ್ ಇಂಪಲ್ಸ್ ಅಂತ ನಾವು ಕರಿತೀವಿ. ಕೆಮ್ಮಿದ್ರೆ ಅಥವಾ ಭಾರ ಎತ್ತಿದ್ರೆ, ಮೋಷನ್ ಹೋಗ್ಬೇಕಾದ್ರೆ ಮುಕ್ಕಿರುತ್ತೆ, ಇದೇನ್ ಮಾಡುತ್ತೆ, ಹೊರಗಡೆ ಬರುತ್ತೆ. ಇಲ್ಲ ಟೈಮಲ್ಲಿ ಒಳಗಡೆ ಇರುತ್ತೆ.
ಓಕೆ, ಅಂದ್ರೆ ಈಗ ಊತ ಇದ್ದು ಪೇನ್ ಬರೋವರೆಗೂ ವೆಯ್ಟ್ ಮಾಡ್ಬೇಕಾ ಅಥವಾ ಊತ ಇದ್ರೆ ನಿಮ್ಮನ್ನ ನೋಡೋದು ಸೂಕ್ತನಾ ಸರ್?
ಡೆಫಿನೆಟ್ಲಿ ಪೇನ್ ಬರೋವರೆಗೂ ವೆಯ್ಟ್ ಮಾಡೋಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಪೇನ್ ಬಂದಿದೆ ಅಂತ ಅಂದ್ರೆ ಅರ್ಥ ಅದರಲ್ಲಿ ಏನೋ ಒಂದು ಕಾಂಪ್ಲಿಕೇಶನ್ ಆಗಿದೆ ಅಂತ ಅದ ಅರ್ಥ. ಹರ್ನಿಯಾದಲ್ಲಿ ಆ ಸ್ವೆಲ್ಲಿಂಗ್ ಕಂಡ ತಕ್ಷಣನೇ ಡಾಕ್ಟರ್ನ ಸಲಹೆ ಪಡಿಬೇಕಾಗುತ್ತೆ.
ಓಕೆ, ಸೊ ಈ ಊತ ಬಿಟ್ಟು ಬೇರೆ ಏನಾದ್ರೂ ರೋಗ ಲಕ್ಷಣಗಳಿದೆಯಾ ಸರ್?
ಹರ್ನಿಯಾದಲ್ಲಿ ಅನ್ಲೆಸ್ ಕಾಂಪ್ಲಿಕೇಟ್ ಆಗದೆ ಇದ್ದಾಗ only swelling is the symptom. ಅಂದ್ರೆ ಊತ ಬಿಟ್ರೆ ಇನ್ನೇನು ಇರೋದಿಲ್ಲ. ಕಾಂಪ್ಲಿಕೇಟ್ ಆಗಿದೆ ಅಂದ್ರೆ ಏನು, ಆ ಒಂದು ಈ ಹರ್ನಿಯಾದ ಹೋಲ್ ಅಲ್ಲಿ ಇಂಟೆಸ್ಟೈನ್ ಬಂದು ಸ್ಟಕ್ ಆಯ್ತು ಅಥವಾ ಒಮೆಂಟಮ್ ಬಂದು ಸ್ಟಕ್ ಆಯ್ತು ಅಂದಾಗ ಪೇಷಂಟ್ಗೆ ತುಂಬಾ ತಡ್ಕೊಳಕ್ಕಾಗಷ್ಟು ನೋವಿರುತ್ತೆ. ಅವಾಗ ಆಬ್ವಿಯಸ್ಲಿ ಅವರು ಎಮರ್ಜೆನ್ಸಿಗೆ ಬರೋಂಥ ಪರಿಸ್ಥಿತಿ ಬರ್ತಾರೆ. ಕೆಲವು ಸತಿ ಇಂಟೆಸ್ಟೈನ್ ಆದ್ರೂ ಸ್ಟಕ್ ಆಯ್ತು ಅಂದ್ರೆ ವಾಮಿಟಿಂಗ್ ಬರೋಂಥದ್ದು, ಈ ತರ ಎಲ್ಲ ಕೆಲವು ಸಿಂಪ್ಟಮ್ಸ್ ಆಗುತ್ತೆ. ಅದನ್ನ ಕಾಂಪ್ಲಿಕೇಟೆಡ್ ಹರ್ನಿಯಾ ಅಂತ ಕರಿತೀವಿ. ಸೊ ಆ ಕಾಂಪ್ಲಿಕೇಶನ್ ಆಗಕ್ಕಿಂತ ಮೊದಲೇನೆ ಹರ್ನಿಯಾನ ತೋರಿಸ್ಕೊಳ್ಳುವಂಥದ್ದು ಒಳ್ಳೇದು.
ಓಕೆ ಸರ್, ಸೊ ಈಗ ಇದಕ್ಕೆ ಟ್ರೀಟ್ಮೆಂಟ್ ಅಂತ ನೋಡೋದಾದ್ರೆ ಏನು ಚಿಕಿತ್ಸೆ ಇದೆ ಸರ್? ಅಂದ್ರೆ ಏನಾದ್ರು ಓರಲ್ ಮೆಡಿಸಿನ್ ತಗೊಂಡ್ರೆ ಅದು ಸರಿ ಆಗುವಂತದ?
ಇಲ್ಲ, ಹರ್ನಿಯಾ ಅಂದ್ರೆ ಅದನ್ನ ಆಪರೇಷನ್ ಮಾಡೇ ಸರಿ ಮಾಡಬೇಕು. ಏನಂದ್ರೆ ಹರ್ನಿಯಾದಲ್ಲಿ ವೆರೈಟೀಸ್ ಆಫ್ ಹರ್ನಿಯಾ ಇರೋದ್ರಿಂದ ಅದನ್ನ ಸ್ಕ್ಯಾನ್ ಮಾಡಿ ನಾವು ಪತ್ತೆ ಹಚ್ತೀವಿ. ಅದಾದ್ಮೇಲೆ ಆಪರೇಷನ್ ಅಷ್ಟೇ ಅದಕ್ಕೆ ಚಿಕಿತ್ಸೆ. ಯಾವ ಮೆಡಿಸಿನ್ ಇಂದನೂ ಹರ್ನಿಯಾ ವಾಸಿ ಆಗಲ್ಲ.
ಓಕೆ ಓಕೆ ಸೊ ಈಗ ಆಪರೇಷನ್ ಅಂತ ನೋಡೋದಾದ್ರೆ ಕೆಲವೊಂದ್ ಕಡೆ ಅವ್ರು ಕೇಳಿರ್ತಾರೆ, ಮೆಶ್ ಹಾಕ್ಬೇಕು, ಆಪರೇಷನ್ ಮಾಡ್ಬೇಕು ಅಂತ. ಏನ್ ಸರ್ ಅದು ಮೆಶ್ ಅಂತ ಹೇಳಿದ್ರೆ ಏನು ಹರ್ನಿಯಾ ವಿಚಾರ?
ಸೊ ಈಗ ನಾನು ಆಗ್ಲೇ ಹೇಳ್ದಂಗೆ ಹರ್ನಿಯಾ ಅಂದ್ರೆ ಒಂದು ಹೋಲ್ ಅಥವಾ ವೀಕ್ನೆಸ್. ಆ ವೀಕ್ನೆಸ್ ಮಸಲ್ ವೀಕ್ನೆಸ್ ಇಂದ ಆಗಿರುತ್ತೆ. ಅದನ್ನ ಸಪೋರ್ಟ್ ಮಾಡ್ಬೇಕಾದ್ರೆ ನಾವು ಬಯೋ ಕಂಪ್ಯಾಟಬಲ್ ಮೆಶ್ ಅಂತ ಹಾಕ್ತೀವಿ. ಅದು ಬಾಡಿಗೆ ಅಡ್ಜಸ್ಟ್ ಆಗಂತ ಮೆಶ್. ಅದನ್ನ ಮೆಶ್ ಹಾಕಿ ಅದನ್ನ ಸಪೋರ್ಟ್ ಮಾಡಿದ್ರೆ ಅಲ್ಲಿಂದ ಮತ್ತೆ ಹರ್ನಿಯಾ ಬರಲ್ಲ. ಅದು ಒಂದು ಸಣ್ಣ ಆಪರೇಷನ್. ಹರ್ನಿಯಾ ಅನ್ನೋದೊಂದು ಸಣ್ಣ ಆಪರೇಷನ್, ಮೆಶ್ ಹಾಕಿ ಮಾಡ್ಬೇಕು ಆಪರೇಷನ್.
ಓಕೆ ಓಕೆ ಸರಿ, ಸೊ ನಿಮ್ಮ ಹಿಮಾಸ್ ಆಸ್ಪತ್ರೆ ವೈಶಿಷ್ಟ್ಯತೆ ಏನು ಸರ್ ಈ ಒಂದು ಹರ್ನಿಯಾ ಚಿಕಿತ್ಸೆ ಮಾಡೋದ್ರಲ್ಲಿ?
ಸೊ ಈ ನಾವೇನ್ ಮೆಶ್ ಹಾಕ್ತಿವಲ್ಲ, ಆ ಮೆಶ್ ಹಾಕೋದಕ್ಕೆ ತುಂಬಾ ಪ್ರಿಕಾಷನ್ಸ್ ನಾವು ತಗೋಬೇಕು. ಆಲ್ ಹೈಜಿನಿಕ್ ಸಿಚುಯೇಷನ್, ಸ್ಟೆರೈಲ್ ಪ್ರಿಕಾಷನ್ಸ್ ನ ತಗೋಬೇಕು. ನಮ್ಮ ಆಸ್ಪತ್ರೆ ಏನಂದ್ರೆ ಈ ತರ ಹರ್ನಿಯಾ ಆಪರೇಷನ್ ಮಾಡಕ್ಕೆ ಸ್ಪೆಷಾಲಿಟಿ ಆಸ್ಪತ್ರೆ. ಇಲ್ಲಿ ಯಾವುದೇ ಪೇಷಂಟ್ಗಳನ್ನ ನಾವು ಬೇರೆ ಅಡ್ಮಿಷನ್ ಮಾಡಲ್ಲ. ಮತ್ತೆ ನಮ್ಮ ಆಪರೇಷನ್ ಥಿಯೇಟರ್ ಆಗಲಿ, ನಮ್ಮ ಟೆಕ್ನಾಲಜಿ, ನಮ್ಮ ಇನ್ಸ್ಟ್ರೂಮೆಂಟ್ಗಳಾಗಲಿ, ಎಲ್ಲ everything is fine tune to do this type of most sophisticated and advance surgery. So ಹರ್ನಿಯಾದಲ್ಲೂ ಕೂಡ ನಾವು ಮೊದಲು ಓಪನ್ ಆಪರೇಷನ್ ಮಾಡ್ತಾ ಇದ್ವಿ, ಇವಾಗ ಲ್ಯಾಪ್ರೋಸ್ಕೋಪಿ ಮಾಡ್ತಾ ಇದ್ವಿ, ರೋಬೋಟಿಕ್ ಸರ್ಜರಿ ಮಾಡ್ತಾ ಇದ್ವಿ. ಸೊ ಸಣ್ಣ ಹೋಲಲ್ಲಿ ಇವತ್ತು ಹರ್ನಿಯಾನ ರಿಪೇರ್ ಮಾಡ್ತಾ ಇದೀವಿ. ಅದೆಲ್ಲ ಟೆಕ್ನಾಲಜಿ ನಮ್ಮ ಆಸ್ಪತ್ರೆಯಲ್ಲಿ.
ಓಕೆ, ಸೊ ಯಾರಾದರೂ ಈ ಥರ ಏನಾದರೂ ಬಾಡಿಯಲ್ಲಿ, ಹೊಟ್ಟೆಯಲ್ಲಿ ಅಥವಾ ಕೆಳಭಾಗದ ಹೊಟ್ಟೆಯಲ್ಲಿ ಏನಾದರೂ ಊತ ಇದ್ದರೆ, ಸೊ ಅದನ್ನು ಏನು ಅಂತ ಪತ್ತೆ ಹಚ್ಚಲಿಕ್ಕೆ ಮತ್ತು ಫರ್ದರ್ ಇನ್ವೆಸ್ಟಿಗೇಷನ್ ಮತ್ತು ಟ್ರೀಟ್ಮೆಂಟ್ಗೆ ಹಿಮಾಸ್ ಹಾಸ್ಪಿಟ್ಲಲ್ಲಿ ಡಾಕ್ಟರ್ ಹರೀಶ್ ಅಂತ ಅವೈಲೇಬಲ್ ಇರ್ತಾರೆ. He's the chief consultant laparoscopic surgeon and the founder and director of this HIMAS Hospital. ಅವರನ್ನು ಕನ್ಸಲ್ಟ್ ಮಾಡ್ಬೋದು. Thank you, thank you, sir.